ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಹೆಂಗಿದ್ದೀರಿ? ನಾವಂತರೂ ಆರಾಮಿದ್ದೀವಿ ರೀ, ನೀವು ಕೂಡ ಆರಾಮಿದ್ದೀರಿ ಅಂದ್ಕೊಂಡು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ನನ್ನ ವ್ಲಾಗಲ್ಲಿ ಒಂದು ರೆಸಿಪಿ ವಿಡಿಯೋ ಹಾಕಿದ್ದೀನಿ. ಅದೇನೆಂದರೆ ನೋಡಿದ್ರೆ ಗೊತ್ತಾಗ್ಲತ್ತದ ನಿಮಗೆ, ಚಿಕನ್ ಬಿರಿಯಾನಿನ ಮನೆಯಲ್ಲಿ ಯಾವ ಥರ ಮಾಡ್ಕೊಳ್ಳೋದು ಅಂತೇಳಿ ನಾನು ಲಾಸ್ಟ್ ವಿಡಿಯೋದಲ್ಲೂ ಸಹ ಹಾಕಿದ್ದೆ. ಲಾಸ್ಟ್ ವಿಡಿಯೋದಾಗ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ಡಿಲೀಟ್ ಆದ ಕಾರಣ ಅರ್ಧ ವಿಡಿಯೋ ಅಷ್ಟೇ ಹಾಕಿದ್ದೆ. ಹಾಗಾಗಿ ಇಲ್ಲಿ ನಾನು ನೀಟಾಗಿ ವಿಡಿಯೋ ಮಾಡಿಬಿಟ್ಟು ಶೇರ್ ಮಾಡಿದ್ದೀನಿ. ನಿಮಗೂ ಸಹ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಮೊದಲಿಗೆ ನಾನು ರೈಸಿಗೆ ಇಟ್ಕೋತೀನಿ. ರೈಸಿಗೆ ನೀರು ಕಾಯ್ತಾವಂತ ಹೇಳಿ ನೀರು ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಕಡ ಮಸಾಲೆ ಎಲ್ಲ ಹಾಕಿ ನೀರು ಕುದಿಯೋಕ್ಕಿಟ್ಟು, ಈ ಕಡೆ ನಾನು ಮೊದಲೇ ಅಕ್ಕಿ ನೆನೆಸಿಟ್ಕೊಂಡಿದ್ದೆ ನೋಡ್ಬೋದು. ಇವಾಗ ಚಿಕನ್ ಮ್ಯಾರಿನೇಟ್ ಮಾಡ್ಲಕ್ಕ ರೆಡಿ ಮಾಡ್ಕೊಳ್ಕತ್ತೀನಿ ರೀ. ಚಿಕನ್ನ ವಾಶ್ ಮಾಡಿಟ್ಟು ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಪುದೀನ, ಕೊತ್ತಂಬರಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ನಾನು ಮೊಸರು ಹಾಕೊಳ್ಕತ್ತೀನಿ ರೀ. ಈ ಚಿಕನ್ ಬಿರಿಯಾನಿಗೆ ಮೊದಲು ಟೇಸ್ಟ್ ಕೊಡೋದೇ ಮೊಸರು ಅಂತ ಹೇಳ್ಬೋದು. ಮೊಸರು ಹಾಕಿಬಿಟ್ಟು ಮಸಾಲ ಡಬ್ಬದಾಗ ಏನೇನು ಮಸಾಲೆಗಳಿದ್ವು ಅವೆಲ್ಲ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಮಸಾಲೆಗಳಂತೂ ಮನೆಯಲ್ಲಿ ರೆಗ್ಯುಲರಾಗಿ ಇದ್ದೇ ಇರ್ತಾವ್ರಿ. ಏನಿಲ್ಲ, ಧನಿಯಾ ಪೌಡ್ರ್ ಹಾಕ್ಕೊಂಡಿದ್ದೀನಿ ಒಂದು ಎರಡು ಮೂರು ಚಮಚದಷ್ಟು. ಹಾಗೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಚಿಲ್ಲಿ ಪೌಡರ್ ನೋಡಿಬಿಟ್ಟು ಹಾಕ್ಕೊಳ್ಳಿ, ಹಸಿಮೆಣ್ಸಿನ್ಕಾಯಿನೂ ಸಹ ಹಾಕ್ಕೊಂಡಿರ್ತೀವಲ್ಲ. ಹಾಗೆ ಸ್ವಲ್ಪ ನಾನು ನಮ್ಮ ಉತ್ತರ ಕರ್ನಾಟಕದ ಮಸಾಲೆ ಸೇರಿಸ್ಬಿಟ್ಟು ಅದಕ್ಕೇನೆ ಸ್ವಲ್ಪ ಚಿಕನ್ ಮಸಾಲ ಇತ್ತು ಅದನ್ನು ಹಾಕ್ಕೊಂಡೆ. ಗರಂ ಮಸಾಲ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಫ್ರೈ ಮಾಡಿಟ್ಟಿರೋ ಆನಿಯನ್ ಸಹ ಸೇರಿಸ್ಕೊಂಡು ಅದಕ್ಕೇ ಒಂದು ಅರ್ಧ ನಿಂಬೆಹಣ್ಣನ್ನು ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಒಂದು ಅರ್ಧವನ್ನು ನೀರೊಳಗೆ ಹಾಕ್ಕೊಂಡಿನಿ ರೈಸ್ ಇಡೋಕೆ, ಅರ್ಧ ಇಲ್ಲಿ ಸೇರಿಸ್ಕೊಂಬಿಟ್ಟು ಇದನ್ನೆಲ್ಲ ಒಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ಇದನ್ನು ಅಷ್ಟೇ ಎತ್ತಿಟ್ಕೊಳ್ಳೋಣ. ಆ ಕಡೆ ನೀರು ಕಾದಿತ್ತು, ಅಕ್ಕಿನೂ ಹಾಕಿಬಿಟ್ಟಿದ್ದೆ ನಾನು. ಕರೆಂಟ್ ಒಲೆ ಮೇಲೆ ಇಟ್ಕೊಂಡಿದ್ದೆ ರೀ ರೈಸ್ ಮಾಡೋಕೆ. ಈ ಕಡೆ ಎಣ್ಣೆ ಹಾಕ್ಕೊಂಬಿಟ್ಟು ರೆಡಿ ಮಾಡಿಟ್ಟಿರೋ ಮ್ಯಾರಿನೇಟ್ ಎಲ್ಲ ಸೇರಿಸ್ಬಿಟ್ಟು ಚಿಕನ್ನ ಕುದಿಯೋಕೆ ಬಿಟ್ಟಿದ್ದೆ. ಇವಾಗ ನೋಡ್ಬೋದು ನೀಟಾಗಿ ಕುದ್ದದ್ರಿ. ಈ ಕಡೆ ಚಿಕನ್ನು ಸಹ ಸ್ಮೂತ್ ಆಗ್ಯದ, ರೈಸ್ನೂ ಸಹ ಏಯ್ಟಿ ಪರ್ಸೆಂಟ್ ಅದು ಕುದ್ದಿತ್ತು. ಅದನ್ನು ಸಹ ನನ್ನ ಹಸ್ಬೆಂಡ್ ನನಗೆ ತೆಗೆದುಕೊಳ್ಳತ್ತಿದ್ರು ನೀರಿಂದ. ಇದರ ಜೊತೆ ಸ್ವಲ್ಪ ಏನಾದ್ರು ಸೈಡ್ ಮಾಡ್ಕೋಬೇಕಂತ ಹೇಳಿ ಸೌತೆಕಾಯಿ ಇತ್ತು ರೀ, ಹಾಗಾಗಿ ಅದನ್ನು ನಾನು ಕೋಸಂಬರಿ ಥರ ಮಾಡ್ಲತ್ತಿದ್ದೆ. ಕೋಸಂಬರಿಗೆ ಜಾಸ್ತಿ ಏನಿಲ್ಲ ರೀ, ಸೌತೆಕಾಯಿ, ಈರುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿನೂ ಇತ್ತಲ್ಲ, ಮೊಸರು ಸಹ ತರಿಸಿದ್ವೆಲ್ಲ ಚಿಕನ್ ಬಿರಿಯಾನಿಗೆ ಅಂಥೇಳಿ ಅದರೊಳಗೆ ಸ್ವಲ್ಪ ಮೊಸರು ಇಟ್ಕೊಂಡು ಇವಾಗ ನಾನು ಕೋಸಂಬರಿ ಮಾಡ್ಕೊಳ್ಕತ್ತೀನಿ ರೀ.
ಕೋಸಂಬರಿ ಮಾಡ್ಲಕ್ಕ ಸ್ವಲ್ಪ ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಅದೇ ಮೊಸರಿಗೆ ಕಟ್ ಮಾಡಿ ಇಟ್ಟಿರೋ ಈರುಳ್ಳಿ ಹಾಕ್ಕೊಂಡ್ಬಿಟ್ಟು ಹಾಗೆ ಸೌತೆಕಾಯಿ ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿನೂ ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕಿಬಿಟ್ಟು ಇದಕ್ಕೇನೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡ್ಬಿಟ್ಟು ಇದನ್ನೊಮ್ಮೆ ನೀಟಾಗಿ ಮಿಕ್ಸ್ ಮಾಡಿದ್ರೆ ಸಿಂಪಲ್ಲಾದ ಕೋಸಂಬರಿ ರೆಡಿ ಆಗ್ತದೆ. ಚಿಕನ್ ಬಿರಿಯಾನಿ ಜೊತೆ ತಿನ್ನೋಕೆ ಭಾಳ ಟೇಸ್ಟಿಯಾಗಿರ್ತದೆ ಅಂತ ಹೇಳ್ಬೋದು. ನೀವು ಸಹ ಚಿಕನ್ ಬಿರಿಯಾನಿ ಮಾಡಿದಾಗ ಈ ಥರ ಒಂದು ಸೈಡಲ್ಲಿ ಕೋಸಂಬರಿ ಥರ ಮಾಡ್ಕೊಳ್ಳಿ, ಭಾಳ ಟೇಸ್ಟಿ ಇರ್ತದೆ ಊಟ ಅಂತ ಹೇಳ್ಬೋದು. ಇವಾಗ ರೈಸ್ನು ಬೆಂದಿತ್ತು, ಚಿಕನ್ನು ಸಹ ಬೆಂದಿತ್ತಲ್ರಿ. ಅದನ್ನು ಲೇಯರ್ ಬೈ ಲೇಯರ್ ಹಾಕೋತಾ ಇದ್ದೀನಿ. ಚಿಕನ್ ಅಂತೂ ಸ್ಮೂತಾಗಿ ಕುದ್ದಿತ್ತು. ಅದ್ರ ಮೇಲ್ಗಡೆ ರೈಸ್ ಏನು ಎತ್ತಿಟ್ಕೊಂಡಿದ್ವಿ ಅದನ್ನು ಒಂದು ಲೇಯರ್ ರೈಸ್ ಹಾಕ್ಕೊಂಡ್ಬಿಟ್ಟು ಆ ರೈಸ್ ಮೇಲ್ಗಡೆ ಸ್ವಲ್ಪ ಫ್ರೈಡ್ ಆನಿಯನ್ ಸೇರಿಸ್ಕೊತಾ ಇದ್ದೀನಿ ರೀ. ಹಾಗೆ ಸ್ವಲ್ಪ ಪುದೀನ, ಕೊತ್ತಂಬರಿ, ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಸಹ ಉದುರಿಸ್ಕೋಬೋದು. ಸ್ವಲ್ಪ ಏನಾದರೂ ಮಸಾಲೆ ಇತ್ತಂದ್ರೂ ಹಾಕ್ಕೋಬೋದು, ಗರಂ ಮಸಾಲ ಇರ್ತದಲ್ರಿ, ಅದನ್ನು ಸಹ ಸೇರಿಸ್ಕೋಬೋದು. ಆದರೆ ತುಪ್ಪ ಹಾಕೋದಂದ್ರೆ ಮಿಸ್ ಮಾಡಬಾರ್ದು. ನಾನು ಇದಕ್ಕೆ ಸ್ವಲ್ಪ ತುಪ್ಪನೂ ಸಹ ಹಾಕ್ಕೊಂಡೆ ಮೇಲ್ಗಡೆ. ಹಾಗೆ ಸ್ವಲ್ಪ ನಿಂಬೆಹಣ್ಣಿನ ರಸನೂ ಸಹ ಹಾಕ್ಕೊಂಡ್ಬಿಟ್ಟು ನೋಡ್ಬೋದು, ತುಪ್ಪನೂ ಸಹ ಹಾಕ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಸ್ವಲ್ಪ ರೈಸ್ ಏನು ಎತ್ತಿಟ್ಕೊಂಡಿದ್ವಿ ಆ ರೈಸನ್ನು ಇದಕ್ಕೆ ಇನ್ನೊಂದು ಲೇಯರಾಗಿ ಸೇರಿಸ್ಕೊತಾ ಇದ್ದೀನಿ. ರೈಸ್ ನೋಡಿಕೊಂಡು ಲೇಯರ್ ಬೈ ಲೇಯರ್ ಹಾಕ್ಕೋಬೋದು. ರೈಸ್ ಸ್ವಲ್ಪನೇ ಇತ್ತು, ಹಾಗಾಗಿ ನಾ ಎರಡೇ ಲೇಯರ್ ಹಾಕ್ತಾಯಿದ್ದೀನಿ. ಚಿಕನ್ನು ಸಹ ಸ್ವಲ್ಪ ಇತ್ತಲ್ರಿ, ಹಾಗಾಗಿ ಇವಾಗ ಈ ಲೇಯರ್ಗೂ ಸಹ ಮೊದಲನೇ ಲೇಯರ್ಗೆ ಯಾವ ಥರ ಹಾಕಿದ್ದೆವು ಫ್ರೈಡ್ ಆನಿಯನ್ಸ್, ಹಾಗೆ ತುಪ್ಪ, ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಮಸಾಲೆ, ಸ್ವಲ್ಪ ನಿಂಬೆಹಣ್ಣು, ಸ್ವಲ್ಪ ಪುದೀನ, ಕೊತ್ತಂಬರಿ ಎಲ್ಲನೂ ಸಹ ಈ ಲೇಯರ್ಗೂ ಹಾಕ್ಕೊಂಡ್ಬಿಟ್ಟು
ವಿಡಿಯೋದಾಗ
ಇವಾಗ ಒಂದು ಪ್ಲೇಟ್ನ ಮುಚ್ಚಿ ನಾನು ಇನ್ನೊಂದು ಸ್ವಲ್ಪ ದಮ್ ಹೊಡೆಸ್ತೀನಿ ರೀ.
ಅದು ಅದರ್ಬಿಲ್ ಎತ್ತಿಟ್ಬಿಟ್ಟು.
ಅಂದ್ರೆ ಮೀಡಿಯಮ್ ಫ್ಲೇಮ್, ಪೂರ್ತಿ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಹೊತ್ತು ಬಿಟ್ರೆ ಈ ಥರ ಆಗ್ತದೆ. ನೋಡ್ಬೋದು ಯಾವ ಥರ ಬಂದದ ದಮ್ ಬಿರಿಯಾನಿ. ಮನೆಯಲ್ಲೇ ಮಾಡಿರೋದು ಎಷ್ಟು ಘಮ ಘಮ ಅಂತಿತ್ತಂದ್ರೆ ಮನೆ ತುಂಬ ವಾಸ ಹಿಡ್ಕೊಂಡ್ಬಿಟ್ಟಿತ್ತು ರೀ, ಅಷ್ಟು ಚಂದ ಆಗಿತ್ತು. ಅನ್ನನೂ ಸಹ ಸ್ಮೂತಾಗಿ ಬೆಂದಿತ್ತು. ಫಸ್ಟಿಗೆ ಏಯ್ಟಿ ಪರ್ಸೆಂಟ್ ಮಾತ್ರ ಬೆಂದಿತ್ತಲ್ಲ, ಇವಾಗಂತೂ ತುಂಬ ಸ್ಮೂತಾಗಿ ಬೆಂದಿತ್ತು. ಸ್ವಲ್ಪ ಉಂಗೈಸಿದ್ವಲ್ರಿ, ಅದಕ್ಕೋಸ್ಕರ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸರ್ವ್ ಮಾಡಿ ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ ರೀ. ಈ ಥರ ಚಳಿಗಾಲದಲ್ಲಿ ಬಿಸಿ ಬಿಸಿ ಬಿರಿಯಾನಿ ತಿನ್ನೋದೇ ಬೇರೆ, ಅದ್ರ ಜೋಡಿ ಸೈಡಲ್ಲಿ ಕೋಸಂಬರಿ ಹಾಕ್ಕೊಂಡು ತಿನ್ನೋ ಮಜಾನೇ ಬೇರೆ. ಇವಾಗ ನಾವು ಸರ್ವ್ ಮಾಡಿಕೊಂಡು ಊಟ ಮಾಡ್ತಾಯಿದ್ವಿ. ನೋಡ್ಬೋದು ಚಿಕನ್ ಸಹ ಎಷ್ಟು ಸ್ಮೂತಾಗಿ ಬಾಯ್ಲ್ ಆಗಿತ್ತಂತ ಹೇಳಿ. ಈ ಥರ ಇತ್ತು ನಮ್ಮದು ಬಿರಿಯಾನಿ ಊಟ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಸಿಂಪಲ್ ವಿಡಿಯೋ ಇಷ್ಟ ಆದರೆ ತಡ ಮಾಡಬೇಡ್ರಿ, ಒಂದು ಲೈಕ್ ಕೊಡಿರಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಮತ್ತು ಇದೇ ಥರ ಒಳ್ಳೆ ಒಳ್ಳೆ ವಿಡಿಯೋಗಳೊಂದಿಗೆ ಸಿಗ್ತಾ ಇರೋಣ. ಅಲ್ಲಿಯವರೆಗೂ bye and take care friends.